ಎಸ್, ಇವತ್ತಿನ ಈ ವಿಡಿಯೋನಲ್ಲಿ ನಾನು ಕಿರಿಯ ಕೋರ್ಟ್ ಅಸಿಸ್ಟೆಂಟ್ ಹುದ್ದೆಗಳು ಕಾಲ್ ಆಗಿದೆ, ಅಂದರೆ Supreme Court Supreme Court requirement call ಆಗಿದೆ. ಸೊ ನೀವು ನೋಡ್ಬೋದು, ಆ, ಇಲ್ಲಿ ಸೆಪ್ಟೆಂಬರ್ ಹನ್ನೆರಡು ಕೊನೆ ದಿನ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋದಕ್ಕೆ, ಓಕೆನಾ? ಸೊ ಇಲಾಖೆ ಹೆಸರು ಭಾರತೀಯ ಸುಪ್ರೀಂ ಕೋರ್ಟ್. ಎಸ್, ಆ ಹುದ್ದೆಗಳ ಹೆಸರು ಜೂನಿಯರ್ ಕೋರ್ಟ್ ಅಸಿಸ್ಟೆಂಟ್. ಒಟ್ಟು ಹುದ್ದೆಗಳು ಎಂಬತ್ತು, ಓಕೆನಾ? ಸೊ ಯಾರೆಲ್ಲ ಕೋರ್ಟ್ ಜಾಬ್ಗೆ ಟ್ರೈ ಮಾಡ್ತಿದಾರೋ ಅವರು ಅಪ್ಲೈ ಮಾಡ್ಬೋದು. ವಿದ್ಯಾರ್ಹತೆ ಏನು? ಎಸ್ ಎಲ್ ಸಿ ಮತ್ತೆ ಡಿಪ್ಲೊಮೊ ಪದವಿ ವಿದ್ಯಾರ್ಹತೆ ಹೊಂದಿರಬೇಕು, ಓಕೆನಾ? ಮತ್ತೆ ವಯೋಮಿತಿ ಬಂದು ಹದಿನೆಂಟು ವರ್ಷ ಇರಬೇಕು, ಗರಿಷ್ಠ ಇಪ್ಪತ್ತೇಳು ವರ್ಷದ ಒಳಗಿರಬೇಕು. ವೇತನ ಶ್ರೇಣಿ ಬಂದು ಆ, ಅದು ಲೈಕ್ ಆ ಒಂದು ಪರ್ಟಿಕ್ಯುಲರ್ಗೆ ಅಪ್ಲೈ ಆಗುತ್ತೆ, ಓಕೆನಾ? ಪರ್ಟಿಕ್ಯುಲರ್ ಪೋಸ್ಟ್ಗೆ, ಪೋಸ್ಟ್ ಮೇಲೆ. ಸೊ ಅರ್ಜಿ ಶುಲ್ಕ, ಓಕೆನಾ? ಸೊ ಎಲ್ಲ ಬೇರೆ ಇತರೆ ಅಭ್ಯರ್ಥಿಗಳಿಗೆ ನಾನ್ನೂರು ರೂಪಾಯಿ, ಎಸ್ ಸಿ ಎಸ್ ಟಿ ಮತ್ತೆ ಸ್ಪೋರ್ಟ್ಸ್ ಮತ್ತೆ ಮಾಜಿ ಸೈನಿಕರು ಈ ತರ ಏನಾದರೂ ಲೈಕ್ ಇದ್ರೆ, ಬೇರ್ಪಟ್ಟ ಮಹಿಳೆಯರು ಈ ತರ ಏನಾದರೂ ಅದ ಲೈಕ್ ಡೈವರ್ಸ್ ಅಥವಾ ವಿಚ್ ಅದೇ ವಿಚ್ಛೇದಿತ ಮಹಿಳೆಯರು, ವಿಧವೆಯರು ಈ ತರ ಏನಾದರೂ, ಓಕೆನಾ? ಸೊ ಅವ್ರಿಗೆಲ್ಲ ಟೂ ಹಂಡ್ರೆಡ್ ರುಪೀಸ್ ಅರ್ಜಿನ ನಿಗದಿ ನಿಗದಿಪಡಿಸಲಾಗಿದೆ, ಓಕೆನಾ? ಸೊ ಆಯ್ಕೆ ವಿಧಾನ ಏನು? ಸುಪ್ರೀಂ ಕೋರ್ಟ್ನ ನೇಮಕಾತಿ ಅಧಿಕೃತಿ ಸೂಚನೆ ಪ್ರಕಾರ ಅಭ್ಯರ್ಥಿಗಳಿಗೆ ಲಿಖಿತ ಪರೀಕ್ಷೆ, ಓಕೆನಾ? ಕೌಶಲ್ಯ ಪರೀಕ್ಷೆ ಮತ್ತೆ ಸಂದರ್ಶನ ನಡೆಸುವ ಮೂಲಕ ಸೊ ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡ್ಕೊಂತಾರೆ. ಅಪ್ಲಿಕೇಶನ್ ಹಾಕೋದಕ್ಕೆ ಇಪ್ಪತ್ತ್ ಮೂರು, ಓಕೆನಾ? ಇಪ್ಪತ್ತ್ ಮೂರು ಆಗಸ್ಟ್. ಸೊ ಇವತ್ತೆಷ್ಟು ಡೇಟು? ಇಪ್ಪತ್ನಾಲ್ಕು. ಸೊ ಅಂದ್ರೆ ಆಲ್ರೆಡಿ ನೀವು ಅಪ್ಲೈ ಮಾಡ್ಬೋದು, ಓಕೆನಾ? ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಸೆಪ್ಟೆಂಬರ್ ಹನ್ನೆರಡು, ಓಕೆನಾ? ಸೊ ನಾನು ನೋಟಿಫಿಕೇಶನ್ ನನ್ನ ಲಿಂಕಲ್ಲಿ ಹಾಕ್ತೀನಿ, ಬಾ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಲಿಂಕ್ನ. ಸೊ ಯಾರಿಗೆಲ್ಲ ಇನ್ನೂ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಸೊ ನೋಡ್ಕೊಂಡು ಅಪ್ಲೈ ಮಾಡಿ. ಸೊ ಯಾರೆಲ್ಲ ಜಾಬ್ಗೆ ಇಲ್ಲೇನು ಹೇಳಿದೆ ನೋಡಿ, ಮ್ಯಾಟ್ ಮೆಟ್ರಿಕ್ಸ್ ಲೆವೆಲ್ಲು ತ್ರೀ ಇದೆ, basic pay twenty one thousand seven hundred, H R ಎಲ್ಲ ಸೇರಿ forty six thousand two ten per month ಅಂತ ಹೇಳಿದ್ದಾರೆ. Forty six thousand two ten, ನಲ್ವತ್ತಾರು ಸಾವಿರದ ಇನ್ನೂರ ಹತ್ತು ರೂಪಾಯಿ, ಓಕೆನಾ? ಸೊ ಯಾರೆಲ್ಲ ಕೋರ್ಟ್ ಜಾಬ್ಗೆ ಅಪ್ಲೈ ಮಾಡಬೇಕು ಅಂದ್ಕೊಂಡಿದ್ದೀರಾ, ಸೊ ಅವ್ರು ಅಪ್ಲೈ ಮಾಡಿ. ನಾನು ನೋಟಿಫಿಕೇಶನ್ ನೋಟಿಫಿಕೇಶನ್ ನಾನು ಮತ್ತೆ ವೆಬ್ಸೈಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೊ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ, ಅಂದರೆ ಪ್ರೈವೇಟ್ ಜಾಬ್ ಆಗಿರ್ಬೋದು, Government ಜಾಬ್ ಆಗಿರ್ಬೋದು, ವರ್ಕ್ ಫ್ರಮ್ ಹೋಮ್ ಜಾಬ್ ಆಗಿರ್ಬೋದು, ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ please subscribe my YouTube channel. Thank you.